ಇವರು ವೃತ್ತಿಯಲ್ಲಿ ಸರ್ಕಾರಿ ಪಶುವೈದ್ಯ. ದಿನವಿಡೀ ಪಶುಗಳ ಚಿಕಿತ್ಸೆಯಲ್ಲೇ ಕಾಲ ಕಳೆದು ಹೋಗುತ್ತೆ. ಇದರ ಮಧ್ಯೆ ಉತ್ತಮ ಡಯಟ್ ಜೊತೆಗೆ ಸಾಧಾರಣ ವ್ಯಾಯಾಮ ಮಾಡಿ ರಾಷ್ಟ್ರಮಟ್ಟದ ವೆಟಿಕೋ ಕ್ವೀನ್ ಸ್ಪರ್ಧೆಯಲ್ಲಿ ಗೆದ್ದು ಬೀಗಿದ್ದಾರೆ ಹೆಮ್ಮೆಯ ಕನ್ನಡತಿ. ಯಾರವರು ಅಂತೀರಾ? ಈ ಸ್ಟೋರಿ ನೋಡಿ. ಎಸ್, ಹೀಗೆ ಚೆಂದುಳ್ಳಿ ಚೆಲುವೆ ಅಂತೆ ಕಾಣಿಸುತ್ತಿರುವ ಇವರ ಹೆಸರು ಡಾಕ್ಟರ್ ಅನಿತಾ ಶ್ರೀರಾಮ್. ಮೂಲತಃ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ ನಿವಾಸಿಯಾದ ಇವರು ವೃತ್ತಿಯಲ್ಲಿ ಸರ್ಕಾರಿ ಪಶುವೈದ್ಯ. ಈಗ ಇದರ ಜೊತೆ ಜೊತೆಯಲ್ಲಿ ವೆಟಿಕೋ ಕ್ವೀನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಿಸಸ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಬಿಡುವಿಲ್ಲದ ಕೆಲಸದಲ್ಲಿದ್ದರೂ ಉತ್ತಮ ಡಯಟ್, ಉತ್ಕೃಷ್ಟ ಆಹಾರ ಪದ್ಧತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನೋಡುಗರ ನಿಬ್ಬೆರಗಾಗುವಂತೆ ಮೈಮಾಟವನ್ನು ಹೊಂದಿದ್ದಾರೆ.
ಭಾರತದ ವೆಟಿಕೋ ರಾಣಿಯಾಗಿ ತಾವು ಆ, ಪಟ್ಟಾಭಿಷೇಕಗೊಂಡಾಗ ನಮ್ಗೆ ಅನಿಸಿದ್ದೇನು?
ಫಸ್ಟ್ ಕಾಂಪಿಟೇಷನ್ಗೆ ಅಪ್ಲೈ ಮಾಡಿ ಕಂಟೆಸ್ಟೆಂಟ್ ಆಗಿ ರಿಜಿಸ್ಟರ್ ಆದಾಗ ನ್ಯಾಷನಲ್ ಫೋರಮ್ ಅಲ್ಲಿ ಕಂಟೆಸ್ಟ್ ಮಾಡ್ತಿದ್ದೀನಿ ಅನ್ನೋ ಖುಷಿ ಜೊತೆಗೆ ಕಾಂಪಿಟೇಷನ್ ಕೂಡ ಟಫ್ ಆಗಿರುತ್ತೆ ಅನ್ನೋ ಭಯ ಇತ್ತು. But overall preparation last six months ಇಂದ ಅದಕ್ಕೆ ತಕ್ಕಂಗೆ ಪ್ರಿಪ್ರೇಷನ್ ಕೂಡ ನಡೆದಿತ್ತು. ಟ್ಯಾಲೆಂಟ್ ರೌಂಡ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ರೌಂಡ್ ಆಗಿರ್ಬೋದು, ಕ್ವೆಶನ್ ಅಂಡ್ ಆನ್ಸರ್ಸ್ಗೆ ಇಂಟೆಲೆಕ್ಚುಲಿ ಪ್ರಿಪೇರ್ ಆಗೋದಾಗಿರ್ಬೋದು, ಎಲ್ಲದಕ್ಕೂ ಟೈಮ್ ಲಿಮಿಟ್ ಇತ್ತು. ಟ್ಯಾಲೆಂಟ್ ರೌಂಡ್ಗೆ, ಪರ್ಫಾರ್ಮೆನ್ಸ್ ರೌಂಡ್ಗೆ ಎಲ್ಲದಕ್ಕೂ ಟೈಮ್ ಲಿಮಿಟ್ ಇರ್ತಿತ್ತು. ಸೊ ಆ ಟೈಮ್ ಫ್ರೇಮಲ್ಲೇ ನಮ್ಮ ಪರ್ಫಾರ್ಮೆನ್ಸ್, ಟ್ಯಾಲೆಂಟ್ ಅಥವಾ question and answers last six months ಇಂದ ಪ್ರಿಪೇರ್ ಆಗಿ ಅಲ್ಲಿ ಹೋಗಿ ತ್ರೀ ಡೇಸ್ ಅಲ್ಲಿ ಫೆಲೋ ಕಂಟೆಸ್ಟೆಂಟ್ಸ್ನೆಲ್ಲ ಇಂಟ್ರಾಕ್ಟ್ ಮಾಡಿ, ಪಾರ್ಟಿಸಿಪೇಟ್ ಮಾಡಿ, ಈ ಕ್ರೌನ್ ನ್ಯಾಷನಲ್ ಫೋರಮ್ ಅಲ್ಲಿ ವಿನ್ ಆದಾಗ ಫಸ್ಟ್ ಅನ್ಸಿದ್ದು, ಆ, ಕನ್ನಡಿಗ ಆಗಿ ನ್ಯಾಷನಲ್ ಫೋರಮ್ ಅಲ್ಲಿ ನಮ್ಮ ಕರ್ನಾಟಕದ ಬಾವುಟನ ಎತ್ತಿ ಹಿಡಿಯುವಂತ ಅವಕಾಶ ನನಗ್ ಸಿಕ್ತಲ್ವಾ ಅಂತ ತುಂಬಾನೇ ಹೆಮ್ಮೆ ಆಯ್ತು.
ಭಾರತದ ಛತ್ತೀಸ್ಗಢನಲ್ಲಿ ನಡೆದ ಈ ಸ್ಪರ್ಧೆಯಲ್ಲಿ ದೇಶದ ಮೂಲೆ ಮೂಲೆಯಿಂದಲೂ ಪಶುವೈದ್ಯರೇ ಭಾಗವಹಿಸುವ ಸ್ಪರ್ಧೆಯಲ್ಲಿ ಇವರು ಭಾಗಿಯಾಗಿ ಸುಂದರಿಯ ಕಿರೀಟವನ್ನು ದಕ್ಕಿಸಿಕೊಳ್ಳುವ ಜೊತೆಯಲ್ಲಿ ಇತಿಹಾಸದ ಪುಟದಲ್ಲಿ ತಮ್ಮ ಹೆಸರನ್ನು ದಾಖಲಿಸಿಕೊಂಡಿದ್ದಾರೆ. ನಿನ್ನಿಂದ ಆಗೋದಿಲ್ಲ, ಇರುವ ವೃತ್ತಿಯನ್ನೇ ಮುಂದುವರೆಸು, ಇವೆಲ್ಲ ಯಾಕೆ ಬೇಕು ಎಂದವರಿಗೆ ಮೂಗುದಾರ ಹಾಕಿ ಪ್ರಶಸ್ತಿಯನ್ನು ಹೊತ್ತು ತಾಯ್ನಾಡಿಗೆ ಆಗಮಿಸಿದ್ದಾರೆ ಸುಂದರಿ ಡಾಕ್ಟರ್ ಅನಿತಾ ಶ್ರೀರಾಮ್.
ಸರ್, ಇದು ಆಕ್ಚುಲಿ ಮುಂಚೆಯಿಂದಾನು ಕಾಲೇಜ್ ಟೈಮಿಂದಾನು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಎಲ್ಲ ನಾನು I mean active ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ಇದು ನಮ್ಮ ಫೀಲ್ಡ್ ಅಲ್ಲಿ veterinary Vetico Queen of India ಅಂತ ಈ ಕಂಟೆಸ್ಟ್ ಲಾಸ್ಟ್ ತ್ರೀ ಇಯರ್ಸ್ ಇಂದ ನಡೀತಿದೆ. ತುಂಬಾ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ, ಈ ವರ್ಷ ಅದು ಅನೌನ್ಸ್ ಆದಾಗ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಫೋರ್ಸ್ ಮಾಡಿದ್ರು, ಪುಷ್ ಮಾಡಿದ್ರು, ಪಾರ್ಟಿಸಿಪೇಟ್ I mean apply ಮಾಡು ಅಂತ. ಇನಿಷಿಯಲಿ ನನಗೆ ಕೆಲಸ, ಮನೆ, ಫ್ಯಾಮಿಲಿ ಅಂತೆಲ್ಲ ಒತ್ತಡದಲ್ಲಿ ನಾನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಬಟ್ ಫ್ರೆಂಡ್ಸ್ ಎಲ್ಲ ಹೇಳಿದ್ಮೇಲೆ okay, will give a try ಅಂತ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ್ಮೇಲೆ ಗೊತ್ತಾಯ್ತು, beauty pageant not only about beauty. ನಮಗೆ ಲೈಫ್ ವಿತ್ ಪರ್ಪಸ್ ಅಂತ ವಿಡಿಯೋ ಇತ್ತು. ಅವಾಗ್ಲೂ ಅಷ್ಟೇ ಸರ್, ಅನಿಮಲ್ ವೆಲ್ಫೇರ್ ಆಕ್ಟಿವಿಟೀಸ್ ಬಗ್ಗೆ ಎಲ್ಲ ನಾವು ಒಂದು ವಿಡಿಯೋ ಮಾಡಿದ್ವಿ. ಆವಾಗ ನನಗೆ ರಿಯಲೈಸ್ ಆಯ್ತು, ಓವರ್ the time ನಮ್ಮ ಕಡೆಯಿಂದ ಬೀಯಿಂಗ್ ಅ ವೆಟ್ನೇರಿಯನ್ ಅಥವಾ being a normal human being ನಾವು ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡುವಂಥದ್ದು ತುಂಬಾ ಇದೆ ಅನ್ನೋದನ್ನ ಆವಾಗ ನನ್ಗೆ ಚಾಲೆಂಜಸ್ ತುಂಬಾನೇ ಇತ್ತು ಸರ್. I mean ಫ್ಯಾಮಿಲಿಯಲ್ಲಿ ಇನಿಷಿಯಲಿ ಅಂದ್ರು ಏನಕ್ಕೆ ಬೇಕು, ಆಲ್ರೆಡಿ ಇದೆ ಅಲ್ಲ, ಲೈಕ್ ಪ್ರೊಫೆಷನ್ ಇದೆ, ಮನೆ ಇದೆ, ರೆಸ್ಪಾನ್ಸಿಬಿಲಿಟೀಸ್ ತುಂಬಾ ಇದೆ, ನಿಮ್ಗೆ ಈ ಟೈಮಲ್ಲಿ ಪ್ರಿಪೇರ್ ಆಗೋದಕ್ಕೆ ಎಲ್ಲ ಟೈಮ್ ಸಿಗೋದಿಲ್ಲ ಅಂತಾನು like I mean demotivation factors ಕೂಡ ಬಂತು. But at the same time like apply ಮಾಡಿದ್ದೀನಲ್ಲ, so something I have to achieve ಅಂತ ಸೆಂಟ್ ಪರ್ಸೆಂಟ್ ಎಫರ್ಟ್ಸ್ ಕೊಟ್ಟುನೇ ಇದು ಮಾಡಿದೆ. ಫ್ರೆಂಡ್ಸ್ ತುಂಬಾನೇ ಸಪೋರ್ಟ್ ಮಾಡಿದ್ರು. ಒಂದು ವೋಟಿಂಗ್ ಲೈನ್ಸ್ ಇತ್ತು ಸರ್, ಒಂದು ಟೈಟಲ್ ಪರ್ಟಿಕ್ಯುಲರ್ ಆಗಿ one title queen of hearts ಅನ್ನೋ ಟೈಟಲ್ಗೆ ವೋಟಿಂಗ್ ಪೂಲ್ ಮುಖಾಂತರ ವೋಟಿಂಗ್ ಪೂಲ್ ಮುಖಾಂತರ ವೋಟ್ ಮಾಡಿ ಇದ್ ಮಾಡೋ ತರ ಕಾನ್ಸ್ಟಲೇಷನ್ ಒಂದ್ ಇದಿತ್ತು. ಆವಾಗ ನಾವ್ ಅಷ್ಟು ಇಂಟ್ರೆಸ್ಟ್ ತೋರ್ಸಿರ್ಲಿಲ್ಲ. ಬಟ್ ಇದು ಅಕ್ರಾಸ್ ಕರ್ನಾಟಕ ಎಷ್ಟು ಸ್ಪ್ರೆಡ್ ಆಯ್ತು ಅಂದ್ರೆ ನೀವು ನಂಬೋದಿಲ್ಲ, ರೈತರು ಕೂಡ ವೋಟ್ ಮಾಡಿದ್ದಾರೆ. ನಮ್ ಕನ್ನಡದ ಹೆಣ್ಮಗಳು ನ್ಯಾಷನಲ್ ಫೋರಮ್ ಅಲ್ಲಿ ಗೆಲ್ಲಲಿ ಅನ್ಬಿಟ್ಟು ಪ್ರತಿಯೊಬ್ಬ ರೈತರು ಕೂಡ ವೋಟ್ ಮಾಡಿದ್ದಾರೆ. ಸೊ ನಾನು ಈ ವೇದಿಕೆ ಮುಖಾಂತರ ನಾವು ವೋಟ್ ಮಾಡಿರೋ ಪ್ರತಿಯೊಬ್ಬರನ್ನು ನಾನು ಮೀಟ್ ಮಾಡಕ್ ಆಗದಿರೋ ಇರ್ಬೋದು, ನಾನು ನೋಡೂ ಇರೋದಿಲ್ಲ. ಸೊ ಈ ವೇದಿಕೆ ಮುಖಾಂತರ ನನ್ಗೆ ವೋಟ್ ಮಾಡಿದಂತ ಪ್ರತಿಯೊಬ್ಬರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್.
ಸಾಧನೆಗೆ ಮುಂದಾದಾಗ ಅಡೆತಡೆಗಳು ಇದ್ದದ್ದೇ. ಅದನ್ನ ಎದುರಿಸಿ ಮುಂದೆ ಸಾಗಿದರೆ ಸನ್ಮಾನದ ಕಿರೀಟ ದೊರಕೇ ದೊರೆಯುತ್ತದೆ ಎಂಬುದಕ್ಕೆ ಡಾಕ್ಟರ್ ಅನಿತಾ ಶ್ರೀರಾಮ್ ಅವರು ಪ್ರೇರಣೆಯ ರೂವಾರಿಯಾಗಿ ಗುರುತಿಸಿಕೊಂಡಿದ್ದು ಹೆಮ್ಮೆಯ ಸಂಗತಿ. ಇವರಿಗೆ ಮುಂದೆ ಒಂದೊಳ್ಳೆ ಅವಕಾಶ ಒದಗಲಿ.